ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಶೋರೂಮಿಗೆ ಒಂದು ಹಾವು ಬಂದುಬಿಟ್ಟಿದೆ. ಅದು ಯಾವ ಹಾವು, ನಾಗರ ಹಾವು ಯಾವುದಂತ ಗೊತ್ತಿಲ್ಲ. ಅದೊಂದು ಬೈಕ್ ಒಳಗಡೆ ನುಗ್ಗಿಬಿಟ್ಟಿದೆ. ಅದನ್ನು ಹಿಡ್ಲಿಕ್ಕೋಸ್ಕರ ಇವತ್ತು ನಮ್ಮ ಸ್ಥಳೀಯ ಸ್ನೇಕ್ ಫಾಯಿಸ್ ಅವರು ನಾವು ಕರೆ ಮಾಡಿ ಬರಲಿಕ್ಕೆ ಹೇಳಿದ್ದವರು ಇವಾಗ ಬಂದಿದ್ದಾರೆ, ನಮ್ಮ ಶೋರೂಮಲ್ಲಿದ್ದಾರೆ. ಇವಾಗ ಈ ಹಾವನ್ನು ಅವರು ಯಾವ ರೀತಿಯಲ್ಲಿ ಹಿಡಿತಾರೆ ನಮಗೆ ಇವಾಗ ನೋಡಲಿಕ್ಕಿದೆ. ಹಾಗೆ ಇವಾಗ ಇದು ಯಾವ ಹಾವು, ನಾಗರ ಹಾವು ಅಥವಾ ವಿಷಕಾರಿ ಹಾವು, ಯಾವ ಹಾವು ಅಂತ ಕೂಡ ಇವಾಗ ನಾವು ನೋಡಲಿಕ್ಕಿದ್ದೇವೆ. ಇವಾಗ ನಿಮಗೆ ನೋಡ್ಬೋದು ನೋಡಿ, ಇವಾಗ ಸ್ನೇಕ್ ಫಾಯಿಸ್ ಅವರು ನಮ್ಮ ಶೋರೂಮಿಗೆ ಬಂದಿದ್ದಾರೆ. ಈ ಹಾವನ್ನು ಹಿಡ್ಲಿಕ್ಕಿದ್ದಾರೆ. ಯಾವ ರೀತಿ ಹಿಡಿತಾರೆ, ಅವರ ಎಕ್ಸ್ಪೀರಿಯನ್ಸ್ ಎಲ್ಲವೂ ಕೂಡ ನಾವು ಇವಾಗ ನೋಡಲಿಕ್ಕಿದ್ದೇವೆ. ನಮಗೆ ತುಂಬಾ ಖುಷಿಯಾಗಿದೆ ನೋಡಿ. ಇವಾಗ ನಾವು ಕರೆದ ತಕ್ಷಣ ಬಂದಿದ್ದಾರೆ. ಹಾಗೆ ನಿಮ್ಮ ಮುಂದೆ ಇವರು ಕೂಡ ಇವಾಗ ಒಂದೆರಡು ಮಾತು ಮಾತಾಡಲಿ. ಸರ್, ನೀವು ಹಾವು ಹಿಡಿಯುವುದರ ಬಗ್ಗೆ ಒಂದೆರಡು ಮಾತು ಮಾತಾಡಬೇಕು ಸರ್. ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಎಲ್ಲವೂ ಕೂಡ ನೀವು ಒಂದೆರಡು ಮಾತು ಮಾತಾಡಿ ಸರ್. ಆದರೆ ನೀವು ಯಾವ ರೀತಿ ಹಾವು ಹಿಡಿತೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್. ತುಂಬ ಖುಷಿ ಆಯಿತು. ಆದರೆ ನೀವು ಇಷ್ಟು ಎಕ್ಸ್ಪೀರಿಯನ್ಸಲ್ಲಿ ಅದು ಹೇಗೆ ನಿಮಗೆ, ಅಂದರೆ ಒಂದು ತಕ್ಷ ನೋಡಿ ತಕ್ಷಣ ಹೇಳಿದ್ದೀರ ನೀವು, ಅದನ್ನು ಹೇಗೆ? ಎಷ್ಟು ವರ್ಷ ನಿಮಗೆ ಸರ್ವಿಸ್ ಸರ್? ಏಳು ವರ್ಷ ಆಯ್ತು ಸರ್. ಏಳು ವರ್ಷದಲ್ಲಿ ನಿಮಗೇನು ಇದಾಗಿದೆ? ನಮಗೆ ತುಂಬಾ ಖುಷಿ ಆಗ್ತದೆ. ನಾವು ಕರೆದ ತಕ್ಷಣ ಬಂದಿದ್ದಾರೆ. ನಾನೊಂದು ಕಾಲ್ ಮಾಡಿದ ತಕ್ಷಣ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ಒಳಗಡೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ಇವಾಗ ಇವರು ಹಾವನ್ನು ಯಾವ ರೀತಿಯಲ್ಲಿ ಇಡ್ಲಿಕ್ಕಿದ್ದೇವೆ ಅಂತ ನಾವು ನೋಡಲಿಕ್ಕಿದ್ದೇವೆ ಸರ್. ಹಾಗೆ ನಿಮಗೆ ಕೂಡ ವೀಕ್ಷಕರ ನೋಡ್ಬೋದು, ಇವರು ಯಾವ ರೀತಿ ಹಾವು ಹಿಡಿತಾರೆ ಅಂತ ನಿಮಗೆ ನೋಡ್ಬೋದು. ಹಾಗೆ ಇದು ಯಾವ ಹಾವು ಅಂತ ಇವಾಗ ನಮಗೆ ನೋಡಲಿಕ್ಕಿದೆ ಸರ್. ತುಂಬ thanks sir, ನೀವು ಕರೆದ ತಕ್ಷಣ ಬಂದದಕ್ಕೆ. ಇಷ್ಟೊತ್ತಾದರೂ ನೀವು ಬಂದಿರಲಿಲ್ಲ ಸರ್, ಸಾಕು.
ಇಲ್ಲ, ಇಲ್ಲ, ಬೆಸ್ಟ್ ಕೊಂಡು ಹೋಗಿ. ಅದು ಅವರದೇ ಜಾಗ ಇಲ್ಲ.
ಸೇಫ್ಟಿ ಜಾರಿಗೆ.
ಕಾಣಲಿಲ್ಲ. ಇದೆಲ್ಲ ಇಡೀ ಸೊಪ್ಪೆ.
ಇದು ಎಂತದ?
ಮುಂಚೆ.
ಸರಿಗೆ ಉಂಟಾ?